ಕೊರೋನಾ ಸಂಕಷ್ಟ ಕಾಲದ ಕರಾಳ ಕತೆ ಹೇಳುವ ಸೆಪ್ಟೆಂಬರ್ ಹದಿಮೂರು ಒಂದು ಕನ್ನಡ ಚಲನಚಿತ್ರ ಬೆಂಗಳೂರಿನ ಸ್ವಪ್ನ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಸೆಪ್ಟೆಂಬರ್ ಹದಿಮೂರು ಇದು ಕೊರೋನಾ ಕಾಲದ ಕರಾಳ ಕಥೆಗಳು. ಆ ಕಾಲದಲ್ಲಿ ಏನೆಲ್ಲ ಸಮಸ್ಯೆ ಆಯಿತು, ಆರೋಗ್ಯ ಸಿಬ್ಬಂದಿಗಳು ಏನೆಲ್ಲ ಸವಾಲು ಎದುರಿಸಿದ್ರು, ಜನಸಾಮಾನ್ಯರು ಎಷ್ಟೆಲ್ಲ ಸಂಕಷ್ಟಪಟ್ಟರು, ಅದ್ರ ಮೇಲೆ ಈ ಚಿತ್ರ ಬೆಳಕು ಚೆಲ್ಲಿದೆ. ವಿಧಾನಸಭೆ ಮಾಜಿ ಸದಸ್ಯ ಐವಾನ್ ನಿಗ್ಲಿ ಅವರು ಈ ಚಿತ್ರವನ್ನು ನಿರ್ಮಿಸಿದ್ದಾರೆ ಮತ್ತು ಅವರು ನಟಿಸಿದ್ದಾರೆ. ಈ ಚಿತ್ರದಲ್ಲಿ ಒಂದು ಯು ಟಿ ಖಾದರ್, ಸಭಾಧ್ಯಕ್ಷ ಯು ಟಿ ಖಾದರ್ ಅವರು, ವಿಧಾನಸಭೆ ಸಭೆ ಯು ಟಿ ಖಾದರ್ ಅವರು ನಟಿಸಿದ್ದಾರೆ. ನಂತರ ಹಿರಿಯ ನಟರಾದ ಜೈ ಜಗದೀಶು ಮತ್ತು ವಿನಯ ಪ್ರಸಾದ್ ಅವರು ನಟಿಸಿದ್ದಾರೆ. ಸಂಪೂರ್ಣವಾಗಿ ಆರೋಗ್ಯ ಸಿಬ್ಬಂದಿಗಳು ಕೊರೋನಾ ಕಾಲದಲ್ಲಿ ಏನೆಲ್ಲ ಸಮಸ್ಯೆ ಆಯಿತು, ಜನಸಾಮಾನ್ಯರಿಗೆ ಎಷ್ಟೆಲ್ಲ ಕಷ್ಟ ಆಯಿತು, ಅದ್ರ ಮೇಲೆ ಬೆಳಕು ಚೆಲ್ಲುವ ಚಿತ್ರ ಸ್ವಪ್ನ ಚಿತ್ರ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಪ್ರದರ್ಶನದಿಂದ ನಡೀತಾ ಇದೆ. ಆರೋಗ್ಯ ಸಿಬ್ಬಂದಿಗಳು, ನರ್ಸಿಂಗು ವಿದ್ಯಾರ್ಥಿಗಳು, ನರ್ಸ್ಗಳು ಮತ್ತು ಆರೋಗ್ಯ ಇಲಾಖೆ ಹಲವು ಆರೋಗ್ಯ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಲವಾರು ಮಂದಿ ಬಂದು ಈ ಚಿತ್ರಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದೇ ಕತೆ ಈ ಚಿತ್ರದಲ್ಲಿ ಫೋಕಸ್ ಮಾಡಲಾಗಿದೆ. ಅತ್ಯಂತ ಯಶಸ್ವಿಯಾಗಿ ಈ ಚಿತ್ರ ಪ್ರದರ್ಶನ ಪ್ರದರ್ಶನ ಕಾಣ್ತಾ ಇದೆ. ಇದು ರೀ ರಿಲೀಸ್ ಮಾಡಿದ್ದಾರೆ ಚಿತ್ರವನ್ನು. ಈಗ ಸತತ ಎರಡನೇ ದಿನವೂ ಇದು ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ ಬೆಂಗಳೂರಿನ ಸ್ವಪ್ನ ಚಿತ್ರಮಂದಿರದಲ್ಲಿ.
It was a very nice movie,
Khader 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 duty Khader ಕಾಣಿಸ್ತಾ ಇಲ್ಲ.
Uh, it was so inspiring, especially for us, like uh, future nurses.
ಹಾಂ,
and it was like a, a sto- very motivated story with a nursing field. Every nurse should have learned this.
And it was based on the all the nurse uh, nurses' life, that how we handle all the situation and how to cooperate with the situation in hospitals and all like that. So it was so inspiring and so such a great movie.
thank you.
You're welcome.
ನಾನು ಅಮಿತ್ ಅಂತ, ವಿಕ್ಟೋರಿಯಾ ಹಾಸ್ಪಿಟಲ್ ಸಿಬ್ಬಂದಿ, ನರ್ಸಿಂಗ್ ಆಫೀಸರ್. ಈ ಮೂವಿ ನೋಡಿ ನಮಗೆ ನಿಜವಾಗ್ಲೂ ಏನಂದರೆ ಒಂಥರ ಇಮೋಷ್ನಲ್. ನಾವು ಏನು ಮಾಡಿದ್ದು ಕರ್ತವ್ಯ, ಇದೇ ಕರ್ತವ್ಯನ ಮೂವಿಯಲ್ಲಿ ತೋರಿಸಿದ್ದಾರೆ. ನಮಗೂ ಸ ಏನು ನಮ್ಮ ನರ್ಸಸ್ ಬಗ್ಗೆ ಈ ಥರ ಒಂದು ಒಳ್ಳೆ ಸ್ಟೋರಿ ಕ್ಯಾಪ್ಚರ್ ಮಾಡಿದ್ದಕ್ಕೆ ಈ ಟೀಮ್ಮೇಟು, ಡೈರೆಕ್ಟರ್ಸು ಎಲ್ಲರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಹಾಗೆ ನಮ್ಮ ಸೀನಿಯರ್ ಕಲೀಗ್ ಆದಂಥ ಶ್ರೀ ಶ್ರೀ ಶ್ರೀನಿವಾಸ್ ಗುಂಡೂರಿ ಕೃಷ್ಣಪ್ಪ ಅಂತ ಏನು ಪಾರ್ಟ್ ಈ ಮೂವಿಯಲ್ಲಿ ಏನು ಪಾರ್ಟ್ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಪಾರ್ಟ್ ಮಾಡಿದ್ದಾರೆ. ಸೊ ನಾನು ಅಪ್ರಿಸಿಯೇಟ್ ಮಾಡ್ತೀನಿ. ಸೊ ಹಾಗೆ ಈ ಮೂವಿಯಿಂದ ನಾವು ಏನಂದರೆ, ನಾವು ನಮ್ಮ ಫ್ಯಾಮಿಲಿಯಲ್ಲಿ ಕೋವಿಡ್ ಆದಂಥ ಸಂದರ್ಭಗಳು ಸೇಮ್ ನಮಗೆ ರಿಪೀಟ್ ಮತ್ತೆ ಆಗಿದೆ. ಸೊ ಅದಕ್ಕೆ ಈ ಮೂವಿ ನಮಗೆ ಏನೋ ಮತ್ತೆ attachment two thousand nineteen two thousand twenty ಮತ್ತೆ ಅಲ್ಲೇ ತೊಗೊಂಡೋಗಿ ಸೇಮ್ ಏನು ನಾವು ವರ್ಕ್ ಮಾಡಿದ್ದೇವೆ, ಏನು ಸಿಚುವೇಶನ್ ಇತ್ತು, ಏನು ಲಾಕ್ಡೌನ್ ಇತ್ತು, ಸೇಮ್ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಸೊ ಅದಕ್ಕೆ ಈ ಡೈರೆಕ್ಟರ್ ಮತ್ತು ಈ ಟೀಮ್ಮೇಟ್ಸ್ಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೀನಿ. Hats off.
Neelkanth ಅಂತ, ಕಾಮರೆಡ್ಡಿ ಹಾಸ್ಪಿಟಲ್ ಗುಲ್ಬರ್ಗನಿಂದ ಬಂದಿದ್ದೀನಿ. ಇದು ಮೂವಿ ಏನು ಮಾಡಿದಾರಲ್ಲ, ನಾವು ಕೋವಿಡ್ ನೈನ್ಟೀನಲ್ಲಿ ಏನು ಕಷ್ಟಪಟ್ಟಿದ್ದೀವಿ, ನಮ್ಮ ಡಾಕ್ಟರ್ ಟೀಮ್ ಆಗಲಿ, ನರ್ಸಸ್ ಟೀಮ್ ಆಗಲಿ, ಸೇಮ್ ಈ ಮೂವಿನಲ್ಲಿ ತೋರಿಸಿದ್ದಾರೆ ಏನು ಎಫರ್ಟ್ ಮಾಡಿದ್ದೀವಿ ಅಂತ ಹೇಳಿ. ಮತ್ತು
ಈ ಕೊರೋನಾ ಕಾಲಘಟ್ಟದ ಈ ಕರಾಳ ಕಥೆಗಳನ್ನು ಹೇಳುವ ಈ ಚಿತ್ರ ಸೆಪ್ಟೆಂಬರ್ ಹದಿಮೂರು ಮತ್ತು ಪುನಃ ರೀ ರಿಲೀಸ್ ಮಾಡ್ತಾ ಮಾಡಿದ್ರಿ. ಹೇಗಿದೆ ರೆಸ್ಪಾನ್ಸ್ ಹೇಗಿದೆ ಈಗ? ಏನನ್ನ ಏನಂತಾರೆ ನೋಡಿದವರು?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಜನ ಬರ್ತಾ ಇದ್ದಾರೆ. ಹೌಸ್ಫುಲ್ ಆಯಿತು ಮೊನ್ನೆ, ಇವತ್ತು ಹೌಸ್ಫುಲ್ ಆಯಿತು. ಅದೇ ನಾನೇ ಫಿಲ್ಮ್ ಡೈರೆಕ್ಟ್ರು ಮತ್ತು ವಿಲನಾಗಿ ಆ್ಯಕ್ಟು ಮಾಡಿದ್ದೀನಿ. ಜನಕ್ಕೆ ಇಷ್ಟ ಆಯಿತು. ಯಾರೂ ಬಿಟ್ಟು ಹೋಗ್ತಾ ಇಲ್ಲ, ಬಂದ್ಬಿಟ್ಟು ಕಂಪ್ಲೀಟ್ ಫಿಲ್ಮ್ ತನಕ ನೋಡ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಅದೊಂದು ಒಳ್ಳೆ ಇದಲ್ವಾ? ಕೆಲವು ಫಿಲ್ಮ್ಗಳು ಬಂದ್ಬಿಟ್ಟು ನೋಡಿಕೊಂಡು ಬೋರ್ ಹೊಡೀತು ಅಂತ ಹೋಗ್ಬಿಡ್ತಾರೆ. ಬಟ್ ಅಂಥ ಫಿಲ್ಮ್ ಅಲ್ಲ. ನಾವು ಇಷ್ಟು ಚೆನ್ನಾಗಿ ಟ್ರೈ ಮಾಡಿದ್ವಿ, ಮಾಡೋಕ್ಕೆ ಚೆನ್ನಾಗಿ ಮಾಡಬೇಕು ಅಂತ ಚೆನ್ನಾಗಿ ಮಾಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ.
ಒಂದು ಕಂಪ್ಲೀಟ್ ಮೂವಿ ಮಾಡಿದ್ರಿ, ಸೆಂಟ್ ಫ್ಯಾಮಿಲಿ ಸೆಂಟಿಮೆಂಟ್ ಥರ ಮೂವಿ ಇದು.
ಹೌದು.
ಆ ಟೈಮಲ್ಲಿ ಏನೆಲ್ಲ ಚಾಲೆಂಜಸ್ ಇತ್ತು ಕೊರೋನಾ ಟೈಮಲ್ಲಿ, ಅದನ್ನೆಲ್ಲ
ನಮಗೆ ನಾವು ಈ ಫಿಲ್ಮ್ ಮಾಡುವಾಗ ಕೊರೋನಾ ಟೈಮ್, ಕೊರೋನಾ ಶುರು ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಯಿತು. ಬಟ್ ಸೆಕೆಂಡ್ ವೇವ್ ಬರುವಾಗ ನಮ್ಗೆ ಪ್ರಾಬ್ಲಮ್ ಆಯಿತು. ಆವಾಗ ತುಂಬ ಕಷ್ಟಪಟ್ವಿ. ಜನದ್ದು ಊಟಕ್ಕೂ ಕಷ್ಟ, ನಮಗೊಂದು ಜಾಸ್ತಿ ಜನ ಕೂತ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಜನ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಥರ ನಾವು ತುಂಬ ಕಷ್ಟಪಟ್ಟು ಮಾಡಿದ್ವಿ ಈ ಫಿಲ್ಮ್ನ.
ಅಂತೂ ಈಗ ನಿಮ್ಗೆ ಖುಷಿ ಇದೆ, ಸಿನಿಮಾ ಜನ ಇಷ್ಟಪಟ್ಟಿದ್ದಾರೆ ಅಂತ.
ಜನ ಇಷ್ಟಪಟ್ಟಿದ್ದಾರೆ ಫಿಲ್ಮನ್ನ, ನಮ್ಗೆ ಖುಷಿ ಇದೆ, ಚೆನ್ನಾಗಿ ಮಾಡಿದ್ವಿ.
Thank you sir, ಧನ್ಯವಾದ.
Sir, look, look.
What is that boy's name?